ಸರ್, ಆಯ್ತು, ಮಾಡಿಸಿ ಅಂತ.
ಅವ್ನು ಗೊತ್ತೇ ಕೆ ಮಾರ್ಕ್ ಇಲ್ಲ ಅಲ್ಲ.
37 ಚೀಲಕ್ಕೆ ಚೀಟಿ ಕೊಟ್ಟವ್ರೆ, 36
36 ಚೀಲ ಹಾಕೊಂಡ್ ಬಂದಿದ್ದಾರೆ, 36 ಚೀಲ ಚೀಟಿ ಕೊಟ್ಟಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಬಾಕಿಕ್ಕೆ ನಾನು 3 ಚೀಟಿ ಇಸ್ಕೊಂಡು ನಾನೇ ಮಾಡೋದು.
ಹೋಗಿ ಬರ್ಸ್ಕೊಂಬೋಗ್ ಚೀಟಿ ಅವ್ರು ಹೇಳಿದ್ದೀನಿ.
ಆಯ್ತು ಆಯ್ತು, ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು ಒಂದು ಚೀಲ ಕಮ್ಮಿ ಮಾಡ್ಕೊತೀವಿ.
ಈಗ ಹೊರಗಡೆ ಹೋಗ್ಬೋದಾ?
ಹಾಕಿರೋದು.
ಒಂದು ಬಾಕ್ಸ್ ಬರ್ತೀಯಾ?
ಯಾವುದು?
ಸೂಳೆಕೆರೆ ಅಲ್ಲ ಕಣಲ್ಲ, ತಿಪ್ಟೂರ್ಗೆ ಹೋಗ್ಬೇಕು, ಇಲ್ಲಿಂದ ಗೌರ್ಮೆಂಟ್.
ಯಾರ್ದು?
ITS.
ಅದೇನಾ?
ITS.
ಆಯ್ತು, ಎಲ್ಲಿಗೆ?
ಹಾಂ, ಮಾಮೂಲಿ ಹೋಗ್ತೀರಾ?
ಅಲ್ಲಿಗ?
ಹಾಂ, 60 ಚೀಲ ಇಲ್ಲ, ರೈಲ್ಗೆ 50 ಚೀಲ ಐತೆ.
ಸರ್, ಆಯ್ತು, ಮಾಡಿಸಿ ಅಂತ.
ಅವ್ನು ಗೊತ್ತೇ ಕೆ ಮಾರ್ಕ್ ಇಲ್ಲ ಅಲ್ಲ.
37 ಚೀಲಕ್ಕೆ ಚೀಟಿ ಕೊಟ್ಟವ್ರೆ, 36
36 ಚೀಲ ಹಾಕೊಂಡ್ ಬಂದಿದ್ದಾರೆ, 36 ಚೀಲ ಚೀಟಿ ಕೊಟ್ಟಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಬಾಕಿಕ್ಕೆ ನಾನು 3 ಚೀಟಿ ಇಸ್ಕೊಂಡು ನಾನೇ ಮಾಡೋದು.
ಹೋಗಿ ಬರ್ಸ್ಕೊಂಬೋಗ್ ಚೀಟಿ ಅವ್ರು ಹೇಳಿದ್ದೀನಿ.
ಆಯ್ತು ಆಯ್ತು, ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು ಒಂದು ಚೀಲ ಕಮ್ಮಿ ಮಾಡ್ಕೊತೀವಿ.
ಈಗ ಹೊರಗಡೆ ಹೋಗ್ಬೋದಾ?
ಒಂದು ಬಾಕ್ಸ್ ಬರ್ತೀಯಾ?
ಯಾವುದು?
ಸೂಳೆಕೆರೆ ಅಲ್ಲ ಕಣಲ್ಲ, ತಿಪ್ಟೂರ್ಗೆ ಹೋಗ್ಬೇಕು, ಇಲ್ಲಿಂದ ಗೌರ್ಮೆಂಟ್.
ಯಾರ್ದು?
ITS.
ಅದೇನಾ?
ITS.
ಆಯ್ತು, ಎಲ್ಲಿಗೆ?
ಹಾಂ, ಮಾಮೂಲಿ ಹೋಗ್ತೀರಾ?
ಅಲ್ಲಿಗ?
ಹಾಂ, 60 ಚೀಲ ಇಲ್ಲ, ರೈಲ್ಗೆ 50 ಚೀಲ ಐತೆ.